ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಮುದ್ದು ವಿದ್ಯಾರ್ಥಿಗಳೇ, ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ವಿಜ್ಞಾನ ಪಾಸಿಂಗ್ ಸರಣಿ ಐದರವರೆಗೆ ನೋಡಿದ್ದೇವೆ. ಆ ಐದು ಪಾಸಿಂಗ್ ಸರಣಿಯಲ್ಲಿ ಐದು ಬೇರೆ ಬೇರೆ ಪಾಠಗಳ ಅತಿ ಮುಖ್ಯವಾದಂತಹ ಪ್ರಶ್ನೆಗಳು ಮತ್ತು ಅವುಗಳಿಗೆ ಯಾವ ರೀತಿಯಾಗಿ ಸರಳವಾಗಿ ಉತ್ತರಗಳನ್ನು ಬರೆಯಬಹುದು ಅನ್ನೋದನ್ನು ನಾವು ಹಿಂದಿನ ವಿಜ್ಞಾನ ಪಾಸಿಂಗ್ ಸರಣಿಗಳಲ್ಲಿ ನೋಡಿದ್ದೇವೆ. ಇವತ್ತಿನ ಪಾಸಿಂಗ್ ಸರಣಿ ಆರು, ಪಾಠದ ಹೆಸರು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಈ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳ ಪಾಠ ಬಹಳಷ್ಟು ಮುಖ್ಯವಾಗಿದ್ದು, ನಮ್ಮ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಮತ್ತು ಮೂರರಲ್ಲಿ ಹಾಗೂ ವಾರ್ಷಿಕ ಪರೀಕ್ಷೆಗಳಲ್ಲಿ ಈ ಪಾಠದಲ್ಲಿ ಕೆಲವೊಂದಷ್ಟು ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲವೊಂದಷ್ಟು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರ್ತಕ್ಕಂಥ ಕೆಲವೊಂದಷ್ಟು ಪ್ರಶ್ನೆಗಳನ್ನು ನಾವೊಂದು ಈ ಒಂದು ಪಾಠದಲ್ಲಿ ನೋಡಬಹುದು. ಸೊ ಈ ವಿಡಿಯೋನ ಆರಂಭ ಮಾಡೋಕ್ಕಿಂತ ಪೂರ್ವದಲ್ಲಿ ಯಾರ್ಯಾರು ನಮ್ಮ ಚಾನಲನ್ನು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಸೊ ತಾವಿಲ್ಲಿ ಗಮನಿಸಬಹುದು. ಮೊದಲೇ ಪ್ರಶ್ನೆ, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ ಅಂತಕ್ಕಂಥದ್ದು. ಪರೀಕ್ಷೆಗೆ ಬಹಳಷ್ಟು ಮುಖ್ಯವಾಗಿರತಕ್ಕಂಥ ಒಂದು ಅಂಕದ ಪ್ರಶ್ನೆ ಇದಾಗಿದ್ದು, ಕಾಂತೀಯ ಬಲರೇಖೆಗಳು ಏನಾಗ್ತವೆ ಅಂತಂದರೆ ಪರಸ್ಪರ ಸಮಾಂತರವಾಗಿ ಚಲಿಸ್ತಾ ಇರ್ತವೆ. ಇವು ಯಾವಾಗಲೂ ಒಂದನ್ನೊಂದು ಛೇದಿಸುವುದಿಲ್ಲ. ಸೊ ಇದಕ್ಕೆ ಕಾರಣ ಏನು ಅಂತಂದರೆ, ಈ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯು ಸೂಜಿ ಇರ್ತದಲ್ಲ, ಅದು ಎರಡೂ ದಿಕ್ಕುಗಳತ್ತ ಒಮ್ಮೆಲೆ ಮುಖ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಎರಡೂ ದಿಕ್ಕುಗಳತ್ತ ಒಮ್ಮೆಲೆ ಸೂಚಿಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಕಾರಣದಿಂದಾಗಿ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಇನ್ನು ಮುಂದಿನ ಪ್ರಶ್ನೆ, ವಿದ್ಯುತ್ ಪ್ರವಹಿಸುತ್ತಿರುವ ಸೊಲೆನಾಯ್ಡ್ನ ಸುತ್ತ ಉಂಟಾಗುವ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಇದು ಸಹ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ತಾವು ಗಮನಿಸಬಹುದು, ಈ ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳ ಗುಣಗಳಿಗೂ ಹಾಗೂ ಸೊಲೆನಾಯ್ಡ್ನ ಸುತ್ತ ಉಂಟಾಗ್ತಕ್ಕಂಥ ಕಾಂತೀಯ ಬಲರೇಖೆಗಳಿಗೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇರುವುದಿಲ್ಲ, ಸೇಮ್ ಆಗಿರ್ತಕ್ಕಂತಹ ಲಕ್ಷಣಗಳಿರುತ್ತವೆ. ಅವುಗಳನ್ನು ಎರಡು ಪಾಯಿಂಟ್ಗಳಲ್ಲಿ ಯಾವ ರೀತಿ ಬರೆಯಬಹುದು ಅನ್ನೋದನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ತೀನಿ. ಸೊಲೆನಾಯ್ಡ್ನ ಧ್ರುವಗಳಲ್ಲಿ ಕಾಂತದ ಪ್ರಭಾವ ಹೆಚ್ಚಾಗಿರುತ್ತದೆ. ಸೊಲೆನಾಯ್ಡ್ನ ಒಳಗೆ ಬಲರೇಖೆಗಳು ಸಮಾಂತರ ಸರಳ ರೇಖೆ ಅಂತಿರುತ್ತವೆ. ಸೊ ಇವೇ ಸೇಮ್ ಆದಂಥ ಗುಣಲಕ್ಷಣಗಳು ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳು ಸಹ ಇದೇ ರೀತಿ ಇರ್ತವೆ ಅಂತಕ್ಕಂಥದ್ದು. ಇದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಅತಿ ಸರಳವಾಗಿ ಉತ್ತರಗಳನ್ನು ಯಾವ ರೀತಿ ಬರೀಬಹುದು ಅನ್ನುವಂಥದ್ದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಇನ್ನು ಮುಂದಿನ ಪ್ರಶ್ನೆ, ಕಾಂತಕ್ಷೇತ್ರ ಎಂದರೇನು ಅನ್ನುವಂಥದ್ದು. ಕಾಂತ ಪ್ರಭಾವವಿರುವ ಪ್ರದೇಶ. ನೋಡ್ರಿ ಎಷ್ಟು ಸರಳಿದೆ ಉತ್ತರ. ಕಾಂತ ಪ್ರಭಾವವಿರುವ ಪ್ರದೇಶಕ್ಕೆ ಕಾಂತಕ್ಷೇತ್ರ ಅಂಥೇಳಿ ನಾವು ಕರಿತೀವಿ.
ಇನ್ನು ಮುಂದಿನ ಪ್ರಶ್ನೆ, ವಿದ್ಯುತ್ ಪ್ರವಾಹವಿರುವ ವಾಹಕ ಹಾಗೂ ಕಾಂತಕ್ಷೇತ್ರ ಬಳಸುವ ಸಾಧನಗಳನ್ನು ಹೆಸರಿಸಿ ಅಂತಕ್ಕಂಥದ್ದು. ಅಂದರೆ ವಿದ್ಯುತ್ ಪ್ರವಾಹ ಮತ್ತು ಕಾಂತಕ್ಷೇತ್ರ ಎರಡೂ ಇರತಕ್ಕಂತಹ ಆ ಎರಡೂ ಅಂಶಗಳನ್ನು ಬಳಸಿಕೊಂಡು ಕೆಲಸ ಮಾಡ್ತಕ್ಕಂಥ ಸಾಧನಗಳನ್ನು ಹೆಸರಿಸಿ ಅಂತಕ್ಕಂಥದ್ದಿದೆ. ಇಲ್ಲಿ ಉತ್ತರಗಳನ್ನು ನೋಡೋಣ. ವಿದ್ಯುತ್ ಮೋಟಾರ್, ಜನರೇಟರ್, ಮೈಕ್ರೋಫೋನ್. ಮುಂದಿನ ಪ್ರಶ್ನೆ, ಹ್ರಸ್ವಮಂಡಲ ಉಂಟಾಗಲು ಕಾರಣಗಳೇನು ಅನ್ನುವಂಥದ್ದು. ಶಾರ್ಟ್ ಸರ್ಕ್ಯೂಟ್ ಅಂತೀವಲ್ಲ, ಅದು ಉಂಟಾಗಲಿಕ್ಕೆ ಕಾರಣ ಏನು ಅನ್ನುವಂಥದ್ದು. ಸಜೀವ ಮತ್ತು ತಟಸ್ಥ ತಂತಿಗಳು ಪರಸ್ಪರ ನೇರ ಸಂಪರ್ಕಕ್ಕೆ ಬಂದರೆ, ತಂತಿಗಳ ಮೇಲಿನ ಅವಾಹಕ ಹೊದಿಕೆ ಹಾಳಾದರೆ, ವಿದ್ಯುತ್ ಉಪಕರಣಗಳಲ್ಲಿ ದೋಷ ಏನಾದರೂ ಉಂಟಾದರೆ, ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಿದಾಗ, ಈ ನಾಲ್ಕು ಅಂಶಗಳಿಂದ ಹ್ರಸ್ವಮಂಡಲ ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಮುಂದಿನ ಪ್ರಶ್ನೆ, ಕಾಂತೀಯ ಬಲರೇಖೆಗಳ ಗುಣಗಳನ್ನು ತಿಳಿಸಿ ಅನ್ನುವಂಥದ್ದು. ಪರೀಕ್ಷೆಯಲ್ಲಿ ಬಹಳ ಸಾರಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ವಾರ್ಷಿಕ ಪರೀಕ್ಷೆಗಾಗಲಿ ಮತ್ತು ನಮ್ಮ ಮುಂದೆ ಬರತಕ್ಕಂತಹ ಎರಡು ರೂಪಣಾತ್ಮಕ ಸಾರಿ ಎರಡು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಳಿಗೂ ಸಹ ಇದು ಬಹಳಷ್ಟು ಮುಖ್ಯವಾಗಿದೆ. ಸೊ ಹಾಗಾದರೆ ಕಾಂತೀಯ ಬಲರೇಖೆಯ ಗುಣಗಳನ್ನು ನೋಡ್ತಾ ಹೋಗೋಣ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಧ್ರುವಗಳಲ್ಲಿ ಬಲರೇಖೆಗಳ ಸಾಂದ್ರತೆ ಏನಿರುತ್ತೆ? ಹೆಚ್ಚಿರುತ್ತೆ. ಅಂದರೆ ಧ್ರುವಗಳಲ್ಲಿ ಕಾಂತದ ಪ್ರಭಾವ ಏನಿರುತ್ತೆ? ಹೆಚ್ಚಿರುತ್ತೆ ಅಂತ. ಆಮೇಲೆ ಮೂರನೇ ಪಾಯಿಂಟು, ಕಾಂತೀಯ ಬಲರೇಖೆಗಳು ಉತ್ತರದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣದಲ್ಲಿ ಇವುಗಳು ಕೊನೆಗೊಳ್ಳುತ್ತವೆ ಅಂತ. ಇನ್ನು ಕಾಂತದ ಒಳಭಾಗದಲ್ಲಿ ಈ ಕಾಂತೀಯ ಬಲರೇಖೆಗಳು ದಕ್ಷಿಣದಿಂದ ಆರಂಭವಾಗಿ ಉತ್ತರಕ್ಕೆ ಚಲಿಸುತ್ತವೆ ಅನ್ನುವಂಥದ್ದು. ಸೊ ಇದರಿಂದಾಗಿ ಈ ಕಾಂತೀಯ ಬಲರೇಖೆಗಳ ಒಂದು ಏನಾಗಿದೆ? ಆವೃತ ಜಾಲ ನಿರ್ಮಾಣವಾಗಿದೆ. ಅದೇ ಕೊನೆಯ ಪಾಯಿಂಟು, ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಗಳನ್ನು ಭೂ ಸಂಪರ್ಕ ತಂತಿಗೆ ಜೋಡಿಸುತ್ತಾರೆ ಏಕೆ ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರತಕ್ಕಂತಹ ಪ್ರಶ್ನೆ. ಪರೀಕ್ಷೆಯಲ್ಲಿ ಒಂದು ಮಾರ್ಕ್ಸಿಗೆ ಅದನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾದರೆ ಲೋಹದ ಮೇಲ್ಮೈಯನ್ನು ಹೊಂದಿರತಕ್ಕಂತಹ ಏನು ನಮ್ಮಲ್ಲಿ ವಿದ್ಯುತ್ ಉಪಕರಣಗಳಿರ್ತವೆ, ಅವುಗಳನ್ನು ಭೂ ಸಂಪರ್ಕ ತಂತಿಗೆ ಏಕೆ ಜೋಡಿಸಿರುತ್ತಾರೆ ಅನ್ನುವಂಥ ಪ್ರಶ್ನೆಯ ಉತ್ತರವನ್ನು ನೋಡೋಣ. ಅಕಸ್ಮಾತ್ತಾಗಿ ಕೆಲವೊಂದು ಸಾರಿ ವಿದ್ಯುತ್ ಸೋರಿಕೆ ಆದಾಗ ನೇರವಾಗಿ ಭೂಮಿಗೆ ವಿದ್ಯುತ್ ಪ್ರವಾಹ ಉಂಟಾಗುವಂತೆ ಮಾಡಿ ವಿದ್ಯುತ್ ಆಘಾತದಿಂದ ನಮ್ಮನ್ನು ರಕ್ಷಿಸಲಿಕ್ಕೆ ಈ ಲೋಹದ ಮೇಲ್ಮೈಯನ್ನು ಹೊಂದಿರತಕ್ಕಂಥ ಉಪಕರಣಗಳನ್ನು ಭೂ ಸಂಪರ್ಕ ತಂತಿಗೆ ಜೋಡಿಸಿರುತ್ತಾರೆ ಅಂತಕ್ಕಂಥದ್ದು ಭಾಳ ಮುಖ್ಯವಾಗಿರತಕ್ಕಂಥ ಅತಿ ಸರಳವಾಗಿರ್ತಕ್ಕಂಥ ಉತ್ತರವನ್ನು ನೋಡಿದ್ದೀವಿ. ಇನ್ನು ಮುಂದಿನ ಪ್ರಶ್ನೆ, ಸೊಲನಾಯ್ಡ್ ಎಂದರೇನು ಅನ್ನುವಂಥದ್ದು. ಇದು ಸಹ ಒಂದು ಮಾರ್ಕ್ಸಿಗೆ ಕೇಳಿಸ್ತಕ್ಕಂಥ ಪ್ರಶ್ನೆ. ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರವನ್ನು ಏನಂತಾರೆ ಅಂದರೆ ಸೊಲನಾಯ್ಡ್ ಅಂಥೇಳಿ ಕರೀತಾರೆ ಅನ್ನುವಂಥದ್ದು.
ಮುಂದಿನ ಪ್ರಶ್ನೆ, ಸೊಲೆನಾಯ್ಡ್ನಲ್ಲಿ ಕಾಂತಕ್ಷೇತ್ರ ಹೆಚ್ಚು ಮಾಡುವ ವಿಧಾನಗಳು ಯಾವುವು ಅನ್ನುವಂಥದ್ದು ಒಂದು ಅಂಕಕ್ಕೆ ಭಾಳ ಸಾರಿ ಕೇಳಿರ್ತಕ್ಕಂಥ ಪ್ರಶ್ನೆ. ಈ ಸೊಲೆನಾಯ್ಡ್ನಲ್ಲಿ ಕಾಂತಕ್ಷೇತ್ರವನ್ನು ಹೆಚ್ಚು ಮಾಡ್ತಕ್ಕಂಥ ವಿಧಾನಗಳು ಎರಡಿವೆ. ಒಂದನೇದ್ದು, ಆ ಸೊಲೆನಾಯ್ಡ್ನಲ್ಲಿ ನಾವೇನು ಅವಾಹಕ ಹೊದಿಕೆ ಇರ್ತಕ್ಕಂಥ ತಾಮ್ರ ತಂತಿಯನ್ನು ಒತ್ತೊತ್ತಾಗಿ ಸುತ್ತಿರ್ತೀವಿ, ಆ ಸುರುಳಿಗಳ ಸುತ್ತುಗಳ ಸಂಖ್ಯೆಯನ್ನು ಹೆಚ್ಚು ಮಾಡಬೇಕು, ಇಲ್ಲ ವಿದ್ಯುತ್ ಪ್ರವಾಹವನ್ನು ಹೆಚ್ಚಿಸಬೇಕು. ಈ ಎರಡು ಅಂಶಗಳಿಂದ ನಾವೇನು ಮಾಡ್ಬೋದು, ಸೊಲೆನಾಯ್ಡ್ನಲ್ಲಿ ಕಾಂತಕ್ಷೇತ್ರವನ್ನು ಏನು ಮಾಡ್ಬೋದು, ಹೆಚ್ಚಿಗೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಮುಂದಿನ ಪ್ರಶ್ನೆ, ವಿದ್ಯುತ್ ಪ್ರವಾಹವಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಬಲವನ್ನು ಅನುಭವಿಸುತ್ತದೆ ಎಂದು ತೋರಿಸುವ ಪ್ರಯೋಗವನ್ನು ವಿವರಿಸಿ ಅನ್ನುವಂಥದ್ದು. ಹೋದ ಸಾರಿ ಒಂದು ಈ ಪಾಠದಲ್ಲಿ ದಂಡಕಾಂತದ ಸುತ್ತಲಿನ ಕಾನ್ ಏನು ಕಾಂತೀಯ ರೇಖೆಗಳನ್ನು ಸೂಜಿಕಾಂತವನ್ನು ಬಳಸಿ ತೋರಿಸ್ತಕ್ಕಂಥ ಪ್ರಯೋಗವನ್ನು ವಿವರಿಸಿ ಅನ್ನುವಂತಹ ಪ್ರಶ್ನೆಯನ್ನು ಕೇಳಲಾಗಿತ್ತು ಮೂರು ಅಂಕಕ್ಕೆ. ಅದೇ ರೀತಿಯಾಗಿ ಇದೇ ಪಾಠದಲ್ಲಿ ಇನ್ನೊಂದು ಚಟುವಟಿಕೆ ಆಧಾರಿತ ಪ್ರಶ್ನೆ ಇದೆ. ಅದೇ ಯಾವುದಪ್ಪ ಅಂತಂದರೆ ಇದು ವಿದ್ಯುತ್ ಪ್ರವಾಹವಿರುವ ವಾಹಕವನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಬಲವನ್ನು ಅನುಭವಿಸುತ್ತದೆ ಎಂದು ತೋರಿಸುವ ಪ್ರಯೋಗವನ್ನು ವಿವರಿಸಿ ಅನ್ನುವಂಥದ್ದು. ಇದು ಸಹ ಮೂರು ಅಂಕಕ್ಕೆ ಬಹಳಷ್ಟು ಮುಖ್ಯವಾಗಿರತಕ್ಕಂತಹ ಒಂದು ಪ್ರಶ್ನೆಯಾಗಿದೆ. ಇದನ್ನು ತಯಾರಿ ಮಾಡಿದ್ದೇ ಆದರೆ ನೀವು ಮೂರಕ್ಕೆ ಎರಡಾದರೂ ಅಂಕಗಳನ್ನು ಗಳಿಸಬಹುದು. ಹಾಗಾದರೆ ಉತ್ತರವನ್ನು ನೋಡ ಹೋಗೋಣ. ಒಂದು ಲಾಳಕಾಂತ ತೆಗೆದುಕೊಂಡು ಅದರ ಮಧ್ಯ ವಿದ್ಯುತ್ ಪ್ರವಾಹವಿರುವ ಅಲ್ಯೂಮಿನಿಯಂ ತಂತಿಯನ್ನು ಏನು ಮಾಡೋದು, ನೇತು ಹಾಕಬೇಕು. ಬಹಳ ಸರಳವಾಗಿರ್ತಕ್ಕಂಥ ಒಂದು ಅಂಶ. ಒಂದು ಲಾಳಕಾಂತವನ್ನು ತೆಗೆದುಕೊಳ್ಳೋದು, ಆ ಲಾಳಕಾಂತದ ಮಧ್ಯಭಾಗದಲ್ಲಿ ಏನು ಮಾಡಬೇಕು ಅಂತಂದರೆ ಒಂದು ಅಲ್ಯೂಮಿನಿಯಂ ತಂತಿಯನ್ನು ನೇತು ಹಾಕಬೇಕು. ನೇತು ಹಾಕಿ ಅದರ ಮೂಲಕ ಏನು ಮಾಡಬೇಕು, ವಿದ್ಯುತ್ತನ್ನು ಪ್ರವಹಿಸಬೇಕು. ಯಾವಾಗ ವಿದ್ಯುತ್ತನ್ನು ಪ್ರವಹಿಸ್ತೀವಿ, ಒಂದು ನಿರ್ದಿಷ್ಟ ದಿಕ್ಕಿನಿಂದ ವಿದ್ಯುತ್ ಹರಿದಾಗ ಅಲ್ಯೂಮಿನಿಯಂ ಪಟ್ಟಿಯ ಒಂದು ಕಡೆ ಏನಾಗುತ್ತೆ, ಚಲಿಸುತ್ತದೆ ಅಂತ, ದಿಕ್ಪಲ್ಲಟ ಹೊಂದುತ್ತದೆ ಅಂತ. ಯಾವಾಗ ನಾವು ವಿದ್ಯುತ್ ಪ್ರವಾಹ ದಿಕ್ಕನ್ನು ಬದಲಿಸ್ತೀವಿ ಆವಾಗ ಅಲ್ಯೂಮಿನಿಯಂ ಪಟ್ಟಿಯ ದಿಕ್ಪಲ್ಲಟದ ದಿಕ್ಕೂ ಸಹ ಏನಾಗುತ್ತೆ, ಬದಲಾಗುತ್ತೆ ಅಂತಕ್ಕಂಥದ್ದು. ಈ ಒಂದು ಚಟುವಟಿಕೆ ಫ್ಲೆಮಿಂಗನ ಎಡಗೈ ನಿಯಮದ ಮೇಲೆ ಕೆಲಸ ಮಾಡುತ್ತದೆ ಅನ್ನುವಂಥದ್ದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಈ ಪ್ರಯೋಗದ ವಿವರಣೆ ಬಹಳಷ್ಟಿದೆ, ಆದರೆ ಅತಿ ಸರಳವಾಗಿ ಕೆಲವೊಂದಷ್ಟೇ ಪಾಯಿಂಟ್ಸ್ಗಳನ್ನು ಉಪಯೋಗಿಸಿಕೊಂಡು ಪೂರ್ಣ ಅರ್ಥ ಬರುವಂತೆ ಈ ಒಂದು ಚಟುವಟಿಕೆಯನ್ನು ನಾಲ್ಕೇ ಪಾಯಿಂಟ್ಗಳಲ್ಲಿ ನಿಮ್ಮ ಮುಂದೆ ಇರಿಸಿದ್ದೀನಿ. ಇದು ಬಹಳಷ್ಟು ನಿಮಗೆ ಉಪಯೋಗ ಆಗ್ತಕ್ಕಂತಹ ಒಂದು ಪ್ರಶ್ನೆ, ಹೌದಾ? ಸೊ ಮುಂದಿನ ಪ್ರಶ್ನೆ ಗಮನಿಸ್ತಾ ಇದ್ದೀರಿ, ಬಲಗೈ ಹೆಬ್ಬೆರಳು ನಿಯಮವನ್ನು ನಿರೂಪಿಸಿ ಅನ್ನುವಂಥದ್ದು. ನೇರವಾಹಕವನ್ನು ಬಲಗೈನಲ್ಲಿ ಹಿಡಿದಾಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಹಾಗೂ ಉಳಿದ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುತ್ತವೆ ಅನ್ನುವಂಥದ್ದು. ಇದು ಬಲಗೈ ಹೆಬ್ಬೆರಳು ನಿಯಮ, ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಒಂದು ಅಂಕಕ್ಕೆ ಕೇಳುವಂಥ ಸಾಧ್ಯತೆ ಇರುತ್ತೆ. ಸಾಮಾನ್ಯವಾಗಿ ಈ ರೀತಿಯ ಈ ನಿಯಮ ಅಂದರೆ ಬಲಗೈ ಹೆಬ್ಬೆರಳು ನಿಯಮ ಏನಿದೆ, ಈ ನಿಯಮವನ್ನು ನೇರವಾಗಿ ಕೇಳುವುದಕ್ಕಿಂತ ಚಿತ್ರಾಧಾರಿತ ಪ್ರಶ್ನೆಯಾಗಿ ಕೇಳುವಂಥದ್ದು ಬಹಳಷ್ಟು ಜಾಸ್ತಿ ಇದೆ. ಸೊ ಆದ್ದರಿಂದ ಆ ಚಿತ್ರಾಧಾರಿತ ಪ್ರಶ್ನೆಗಳೇನಿವೆ ಈ ಪಾಠ ಈ ಒಂದು ನಿಯಮಕ್ಕೆ ಸಂಬಂಧಪಟ್ಟಂತೆ ಅದನ್ನು ಮಕ್ಕಳು ಚೆನ್ನಾಗಿ ನೋಡಿಕೊಳ್ಬೇಕು. ಸೊ ಮುಂದಿನ ಪ್ರಶ್ನೆ, ಫ್ಲೆಮಿಂಗನ ಎಡಗೈ ನಿಯಮವನ್ನು ನಿರೂಪಿಸಿ ಅನ್ನುವಂಥದ್ದು. ಎಡಗೈನ ಹೆಬ್ಬೆರಳು, ತೋರುಬೆರಳು ಮತ್ತು ಮಧ್ಯದ ಬೆರಳುಗಳನ್ನು ಪರಸ್ಪರ ಲಂಬವಾಗಿ ಇರಿಸಿದಾಗ ತೋರುಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಮತ್ತು ಹೆಬ್ಬೆರಳು ವಾಹಕದ ಚಲನೆಯ ದಿಕ್ಕನ್ನು ಸೂಚಿಸುತ್ತವೆ ಅನ್ನುವಂಥದ್ದು. ಸೊ ಈ ಪಾಠದಲ್ಲಿ ಏನು ನಿಯಮಗಳು ಬರುತ್ತೆ, ನಿಯಮಗಳ ಬಗ್ಗೆ ಚಿತ್ರಾಧಾರಿತ ಪ್ರಶ್ನೆಗಳನ್ನು ಹೆಚ್ಚಿಗೆ ಕೇಳ್ತಾರೆ. ಆಮೇಲೆ ಈ ಪಾಠದಲ್ಲಿ ಚಟುವಟಿಕೆ ಆಧಾರಿತ ಪ್ರಶ್ನೆಗಳನ್ನು ಜಾಸ್ತಿಯಾಗಿ ಕೇಳ್ತಾರೆ. ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಇನ್ನೊಂದು ಚಟುವಟಿಕೆ ಆಧಾರಿತ ಪ್ರಶ್ನೆ ಮೊನ್ನೆ ಪರೀಕ್ಷೆಯಲ್ಲಿ ಬಂದಿತ್ತಿದು. ಮೊದಲನೇ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಒಂದು ವಿಜ್ಞಾನದಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನು ಸೂಚಿಸ್ ಸೂಚಿಕಾಂತ ಉಪಯೋಗಿಸಿ ಹೇಗೆ ಗುರುತಿಸುವಿರಿ, ವಿವರಿಸಿ ಅನ್ನುವಂಥದ್ದು. ಇದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಚೆನ್ನಾಗಿ ತಯಾರಿ ಮಾಡ್ಕೊಳ್ಬೇಕು. ಆ ಒಂದು ಚಟುವಟಿಕೆಯನ್ನು ಅತಿ ಸರಳವಾಗಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಾನು ಏನು ಮಾಡಿದ್ದೀನಿ, ಅದನ್ನು ಶಾರ್ಟಾಗಿ ಮಾಡಿದ್ದೀನಿ. ನೋಡಿರಿ ಹೆಂಗಿರುತ್ತೆ ಅಂತ. ಒಂದು ಬಿಳಿಯ ಹಾಳೆಯ ಮೇಲೆ ದಂಡಕಾಂತವನ್ನು ಇಟ್ಟು ಅದರ ಉತ್ತರ ಧ್ರುವದ ಬಳಿ ಏನು ಮಾಡಬೇಕು, ಒಂದು ಸೂಜಿಕಾಂತವನ್ನು ಇರಿಸಬೇಕು. ಯಾವಾಗ ನಾವು ಸೂಜಿಕಾಂತವನ್ನು ಉತ್ತರ ಧ್ರುವದ ಬದಿಯಲ್ಲಿ, ದಂಡಕಾಂತದ ಉತ್ತರ ಧ್ರುವದ ಬದಿಯಲ್ಲಿ ಇರಿಸ್ತೀವಿ, ಆವಾಗ ಸೂಜಿಕಾಂತದ ಉತ್ತರ ಧ್ರುವ ದಂಡಕಾಂತದ ವಿರುದ್ಧವಾಗಿ ಅದು ತೋರಿಸುತ್ತೆ. ಅಂದರೆ ಸಜಾತಿಯ ಧ್ರುವಗಳು ವಿಕರ್ಷಿಸುತ್ತವೆ, ವಿಜಾತಿಯ ಧ್ರುವಗಳು ಆಕರ್ಷಿಸುತ್ತವೆ ಅನ್ನುವಂತಹ ನಿಯಮ. ಸೊ ಸೂಜಿಕಾಂತದ ಉತ್ತರ ಧ್ರುವ ದಂಡಕಾಂತದ ಉತ್ತರ ಧ್ರುವದ ಅಪೋಸಿಟ್ ಆಗಿ ವಿರುದ್ಧವಾಗಿ ತೋರಿಸ್ತದೆ. ಆ ಬಿಂದುವಿನಲ್ಲಿ ಏನು ಮಾಡಬೇಕು, ಸೂಜಿಕಾಂತವನ್ನು ಸರಿಸಬೇಕಾಗತ್ತೆ. ಇದೇ ರೀತಿ ಸೂಜಿಕಾಂತದ ಉತ್ತರ ಧ್ರುವ ತೋರಿಸುವ ದಿಕ್ಕಿನ ಕಡೆಗೆ ಆ ಒಂದು ಸೂಜಿಕಾಂತವನ್ನು ಚಲಿಸ್ತಾ ಹೋಗಬೇಕು. ಅದು ದಂಡಕಾಂತದ ದಕ್ಷಿಣ ಧ್ರುವದ ಕಡೆಗೆ ತಲುಪ್ತದೆ. ಸೊ ಈಗೇನು ಅದು ಜರುಗಿಸ್ತಾ ಹೋದಂತೆ, ಅಂದರೆ ಸರಿಸ್ತಾ ಹೋದಂತೆ ಅದೇನು ಬಿಂದುಗಳನ್ನು ನಾವು ಉಂಟು ಮಾಡ್ತಾ ಹೋಗಿರ್ತೀವಿ. ಆ ಚಲಿಸಿದ ಹಾದಿಯನ್ನು ನಯವಾದ ಗೆರೆಗಳಿಂದ ಏನು ಮಾಡಬೇಕು, ಎಳೆದು ಕಾಂತೀಯ ಬಲರೇಖೆಗಳನ್ನು ಮೂಡಿಸಬೇಕು. ಅಂದರೆ ಪೆನ್ಸಿಲ್ನ ಸಹಾಯದಿಂದ ಅದನ್ನು ಮೂಡಿಸಿದಾಗ ಒಂದು ಗೆರೆ ಸಿಗುತ್ತೆ. ಇದೇ ಗೆರೆಗೆ ನಾವೇನಂತೀವಿ ಅಂದರೆ ಕಾಂತೀಯ ಬಲರೇಖೆ ಅಂಥೇಳಿ ಸೂಚಿಸ್ತೀವಿ. ಇದೇ ರೀತಿ ಅನೇಕ ರೀತಿಯ ಹೆಚ್ಚಿನ ಪ್ರಮಾಣದ ಗೆರೆಗಳನ್ನು ನಾವು ಈ ಒಂದು ಪ್ರಯೋಗದಿಂದ ಮಾಡಬಹುದು. ಸೊ ಈ ರೀತಿಯಾಗಿ ನಾವು ಈ ಒಂದು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠದಲ್ಲಿ ಕಡಿಮೆ ಪ್ರಶ್ನೆ ಆದರೆ ಹೆಚ್ಚಿನ ಅಂಕ, ಈ ಒಂದು ಕಾನ್ಸೆಪ್ಟ್ ಮೇಲೆ ಈ ಒಂದು ಪಾಠದಲ್ಲಿ ಇರತಕ್ಕಂತಹ ಮುಖ್ಯ ಮುಖ್ಯ ಪ್ರಶ್ನೆಗಳೇನಿವೆ, ಆ ಮುಖ್ಯ ಮುಖ್ಯ ಪ್ರಶ್ನೆಗಳು ಮತ್ತು ಅವುಗಳಿಗೆ ಅತಿ ಸರಳವಾಗಿ ಯಾವ ರೀತಿ ಉತ್ತರಿಸಬಹುದು ಅನ್ನೋದನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ನೀವು ಇದನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನಾವು ನೀವು ನಮ್ಮ ಮುಂದಿನ ವಿಜ್ಞಾನ ಪಾಸಿಂಗ್ ಸರಣಿ ಏಳರಲ್ಲಿ ನಾವು ನೀವು ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.